ಆ ಕಾಂತಾರ ಪಿಕ್ಚರಿನ ಹಾಡು ಭರತನಾಟ್ಯಗೂ ತಗೊಂಡು ಬಂದ್ರು. ಆಮೇಲೆ ಅದ್ಯಾವುದೋ ಒಂದು ಮತ್ತೊಂದು ಮಾಡಿದ್ರಲ್ಲ, ಏನದು ಯಕ್ಷಗಾನನೂ ಸಹ ಒಂದು ಹಾಡು ಮೂಲಕ ಯಕ್ಷಗಾನ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಅಂದ್ರೆ ಇದು ಹೊಸ ಮೇಳ. ನನಗೆ ಅದು ನೋಡ್ಬಿಟ್ಟು ನಾನು ಬಹಳ ಖುಷಿ ಬಿಟ್ಟೆ. ನಾನು ಇಂಧುಧರ ಶೈಕ್ಷಣಿಕ ಇದರಲ್ಲಿ ಎಲ್ಲವನ್ನೂ ಬರಬೇಕು. ಇವತ್ತು ನಮ್ಮ ಜೂನಿಯರ್ ಕಾಲೇಜಲ್ಲಿ ಸುಮಾರು ಮೂರು ಸಾವಿರದ ಎರಡ್ ಸಾವಿರದ ನಾನ್ನೂರ ಮೂವತ್ತೆರಡು ಮಕ್ಕಳು ನೀವು ಓದ್ತಾ ಇದ್ದೀರಿ. ದೊಡ್ಡ ಕಾಲೇಜು. ನಾನು ಸಹ ಒಬ್ಬ ಹಳೆ ವಿದ್ಯಾರ್ಥಿಯಾಗಿ ನಿಮ್ಗೆ ಹೇಳೋದಿಕ್ಕೆ, ಆ ಕಾಲೇಜನ್ನ ಅಭಿವೃದ್ಧಿ ಪಂಥದಲ್ಲಿ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಒಬ್ಬ ಶಾಸಕನಾಗಿ ನಾನು ಒಬ್ಬ ಶ್ರಮ ಹಾಕಿದ್ದೇನೆ ಅವತ್ತು. ಯಾಕಂದ್ರೆ ನನ್ನ ಕಾಲದಲ್ಲಿರುವಂತ ಅವತ್ತಿನ ಕಾಲೇಜಿನ ಪರಿಸ್ಥಿತಿ ಮತ್ತೆ ಬರಬಾರದು ನಮ್ಮ ಮಕ್ಕಳಿಗೆ. ನಮ್ಮ ಮಕ್ಕಳು ಅತ್ಯಂತ ಯಶಸ್ವಿಯಾಗಿ ವಿದ್ಯೆಯನ್ನು ಕಲಿಬೇಕು ಅನ್ನೋ ಉದ್ದೇಶದಿಂದ ಆ ಕಾಲೇಜನ್ನು ಇನ್ನೂ ಎತ್ತರಕ್ಕೆ ತರಬೇಕಂತ ಇದೆ. ಈಗಾಗಲೇ ಐದು ಕೊಠಡಿಗಳು ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ರಂಗಮಂದಿರಕ್ಕೂ ಸಹ ಮಾಡ್ಲಿಕ್ಕೆ ಈಗ ಹಳೆ ಬ್ಯಾಲೆನ್ಸ್ ಮೂವತ್ತೆಂಟು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಿ ಇದೆ. ಈಗ ಹಳೆ ಬಿಲ್ಡಿಂಗ್ ಅನ್ನೆಲ್ಲ ತೆರವುಗೊಳಿಸ್ತಾ ಇದ್ದೀನಿ. ಒಟ್ಟಲ್ಲಿ ನಮ್ಮ ಕಾಲೇಜು ಜೂನಿಯರ್ ಕಾಲೇಜು ಸುಂದರವಾಗಿ ಕಾಣಬೇಕು. ನೀವೆಲ್ಲರೂ ಆ ಕಾಲೇಜಿಗೆ ಚೆನ್ನಾಗಿ ಬರ್ಬೇಕನ್ನೋದೇ ನಮ್ಮ ಉದ್ದೇಶ. ಯಾವುದೇ ಯಾವುದೇ ಸೌಲಭ್ಯ ನಿಮ್ಗೆ ವಂಚಿತ ಆಗುವ ಇರೋಗೆ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನ ಮಕ್ಕಳೇ. ಆದರೆ ನೀವು ನಮ್ಮ ಕಾಲೇಜಿಗೆ ಕೀರ್ತಿ ತರಬೇಕು. ಕಾಲೇಜ್ ವಿದ್ಯಾರ್ಥಿಗಳು ಯೋಚನೆ ಮಾಡ್ಬೇಕು. ಮಕ್ಕಳು ಎಲ್ರಿಗೂ ಹೇಳೋದಿಲ್ಲ. ಇವತ್ತು ನಾನಂತಲ್ಲ, ಯಾವುದೇ ಒಂದು ಫಂಕ್ಷನ್ ಮಾಡಿದಾಗ ಅತಿಥಿಗಳಿಗೆ ಗೌರವ ಕೊಡಬೇಕು, ನೀವು ಸೈಲೆಂಟ್ ಆಗಿರ್ಬೇಕು. ಯಾವತ್ತು ನಿಮ್ಮ ಮಾತುಗಳು ಯಾವತ್ತೂ ಇರುತ್ತೆ. ಕಾಲೇಜಲ್ಲಿ ಹೋದಾಗ ಸ್ನೇಹಿತರ ಜೊತೆ ಮಾತಿರುತ್ತೆ, ಆವಾಗ ಇರುತ್ತೆ, ಅದು ಇರುತ್ತೆ, ಎಲ್ಲ ಇರುತ್ತೆ. ಆದ್ರೆ ಕಾಲೇಜಿನ ಫಂಕ್ಷನ್ ಬಂದಾಗ ಇವತ್ತು ಇಲ್ಲಿ ಇಷ್ಟೊಂದು ಜನ ವೇದಿಕೆಯಲ್ಲಿ ಕೂತಂತವರಿಗೆ ನೀವು ಗೌರವ ಕೊಡುವಂತ ಕೆಲಸ ನೀವು ಮಾಡಬೇಕು. ಹಾಗಾಗಿ ನೀವು ಚೆನ್ನಾಗಿ ಓದಿ, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಕ್ರೀಡೆಯಲ್ಲಿ ಅತ್ಯಂತ ತುಂಬಾ ಎತ್ತರಕ್ಕೆ ನಮ್ಮ ಕಾಲೇಜಿದೆ. ಎಲ್ಲ ರಂಗದಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದಾಗ ನಾವು ಖುಷಿ ಪಡಬೇಕು. ನಮ್ಗೆ ಒಂದೇ ಮಕ್ಕಳೇ, ನಿಮ್ಮ ತಂದೆ ತಾಯಿಗಳ ಆಸೆ ಏನಿರುತ್ತೆ ಅದನ್ನ ಈಡೇರಿಸುವಂತ ಮಕ್ಕಳಾಗ್ಬೇಕು ನೀವು. ಇವತ್ತು ನೆಕ್ಸ್ಟ್ ಇವತ್ತು ಸೆಕೆಂಡ್ ಇಯರ್ ಆದ್ಮೇಲೆ ಮುಂದೆ ನಿಮಗೆ ಭವಿಷ್ಯ ಇದೆ. ಆ ಭವಿಷ್ಯ ಕಟ್ಟಿಕೊಳ್ಳುವಂತ ವಿದ್ಯಾರ್ಥಿಯಾಗಿ ನಮ್ಮ ಭಾರತೀಯ ಇವತ್ತು ದೇಶದಲ್ಲಿ ಎಲ್ಲರಿಗೂ ಅವಕಾಶಗಳು ಸಿಗುವಂತ ಸೌಲಭ್ಯ ಇವತ್ತಿದೆ. ಅದರಿಂದ ನೀವು ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು. ಯಾವುದೇ ಮಕ್ಕಳು, ನಾನು ಇವತ್ತೇ ಹೇಳ್ತಾ ಇದ್ದೇನೆ, ಯಾವುದೇ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ವಂಚಿತರಾಗಬಾರ್ದು. ಅವ್ರಿಗೆ ಶಿಕ್ಷಣಕ್ಕೆ ನಾವು ಒತ್ತು ಕೊಡ್ಬೇಕು. ಇವತ್ತು ನಾವು ವೇದಿಕೆಯಲ್ಲಿ ಕೂತರೆಲ್ಲ ಇದ್ದೀವಲ್ಲ, ಯಾವ್ದಾದ್ರು ಮಕ್ಕಳಿಗೆ ತೊಂದರೆ ಆದ್ರೆ ನಮ್ಮ ಗಮನಕ್ಕೆ ತರ್ರಿ, ನಾವು ಸಹಕಾರ ಕೊಡ್ತೇವೆ. ನಾನಂತೂ ಯಾವ ಮಕ್ಕಳಿಗೂ ವಿದ್ಯಾಭ್ಯಾಸ ವಂಚಿತರ ಮಾಡ್ಲಿಕ್ಕೆ ನಾನು ಬಿಡಲ್ಲ. ನೀವು ಕಾಲೇಜಿಗೆ ಬರ್ಲಿಲ್ಲ ಅಂದ್ರೆ ನೀವು ಎಳ್ಕೊಂಡು ಬರ್ತೀವಿ.
ಆಮೇಲೆ ಪ್ರಿನ್ಸಿಪಾಲ್ರೇ, ಕೆಲವು ನಮ್ಮ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಕೆಲವು ಪುಂಡ್ರೆಲ್ಲ ಬಂದು ಸ್ವಲ್ಪ ಸಮಸ್ಯೆ ಮಾಡ್ತಾರಂತ ನನ್ನ ಗಮನಕ್ಕೆ ಬಂದಿದೆ. ಅವ್ರು ಯಾರನ್ನೋದು ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಆದ್ರೆ ಮಕ್ಕಳಂತ ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲ ಅಂದ್ರೆ ಇವತ್ತು ಅವ್ರನ್ನ ಜೈಲಿಗೆ ಕಳಿಸುವಂತ ಅವಕಾಶಗಳಿದಾವೆ, ನೆನ್ಪಿಡ್ಕೊಳ್ಳಿ. ಆದ್ರೆ ಮಕ್ಕಳು, ಆ ಮಕ್ಕಳು ತಪ್ಪು ಮಾಡಿದ್ನ ನಾವು ಸ್ವಲ್ಪ ಕ್ಷಮಿಸಿದ್ದೀವಿ. ಇನ್ನು ಮುಂದೆ ಆ ತರ ಆಗಬಾರ್ದು. ನಮ್ಮ ವಿದ್ಯಾರ್ಥಿಗಳು ಸಹ ಅವ್ರ ಜೊತೆಗೆ ಏನಾರ ಸೇರ್ಕೊಂಡ್ರೆ ಆಮೇಲೆ ನಾನು ಮುಂದೆ ಕ್ರಮ ತಗೊಳ್ತೇನೆ. ಮಕ್ಕಳೇ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಬಂದಂತವರು ವಿದ್ಯಾಭ್ಯಾಸ ಮಾಡಿ, ನಿಮ್ಮ ಚಟುವಟಿಕೆಗಳನ್ನು ಹೊರಗಡೆ ಏನು ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಪೊಲೀಸು ಡಿ ಡಿ ಎಸ್ ಪಿ ಅವರಿಗೆ ಹೇಳಿದ್ದೇನೆ ಈಗಾಗಲೇ, ಯಾವುದೇ ವಿದ್ಯಾರ್ಥಿಗಳು ಹೊರಗಡೆ ಬೇರೆಯವರು ಯಾರು ಇದ್ರು ಸಹ ಅವರಿಗೆ ಬಿಡಬೇಡಿ ಅಂತ ಹೇಳಿದ್ದೀನಿ. ಅಲ್ಲಿ ಒಂದು ವ್ಯಾನ್ ಹಾಕ್ಲಿಕ್ಕೂ ಹೇಳಿದ್ದೇನೆ, ಪೊಲೀಸ್ ಜೀಪ್ ಹಾಕ್ಲಿಕ್ಕೂ ಹೇಳಿದ್ದೇನೆ. ಅಂತ ಚಟುವಟಿಕೆ ಆಗ್ಬೇಕು, ಆಗ್ಬಾರ್ದು. ಕಾಲೇಜಲ್ಲಿ ಶಿಸ್ತು ನಿಯಮದಲ್ಲಿ ಇರಬೇಕು. ನಿಮ್ಮ ಭವಿಷ್ಯನ ಕಾಣಿ. ಅಲ್ಲೊಂದು ಬಾಕ್ಸ್ ಇಟ್ಬಿಡಿ. ಇದ್ರೆ ವಿದ್ಯಾರ್ಥಿಗಳು ಆ ಕಂಪ್ಲೇಂಟ್ ಬಾಕ್ಸ್ ಅಲ್ಲಿ ಹಾಕಿದ್ರೆ ನನ್ನ ಗಮನಕ್ಕೆ ತಂದ್ರೆ ಅವರಿಗೆ ನಾನು ಗಾಚಾರ ಬಿಡಿಸ್ಬಿಡ್ತೇನೆ, ಬಿಡೋದಿಲ್ಲ ನಾನು.